ಇವತ್ತು ಎರಡು ವಿಷಯದ ಮ್ಯಾಗ ಸವಾರ್ ಕರ್ನಾಟಕ ವೇದಿಕೆಯಿಂದ ನಾವು ಅಜ್ಞಾಪತ್ರ ಕೊಡ್ತಾ ಇದ್ದೀವಿ ಈಗಾಗಲೇ ನಾವು ಡಿ ಸಿ ಅವರಿಗೂ ಕೊಟ್ಟಿದ್ದೆವು ಒಂದನೇ ಅಂಶ ಆರ್ ಎಸ್ ಎಸ್ ಪಥ ಸಂಚಲನ ನಮ್ಮದು ಚಿತಾಪುರ ತಾಲೂಕಾದಿಂದ ನಮ್ಮ ಕಲಬುರಗಿ ಜಿಲ್ಲೆ ನಮ್ಮ ಕರ್ನಾಟಕ ಕಲ್ಯಾಣ ಕರ್ನಾಟಕದಿಂದ ಒಂದು ಸೈದ್ಧಾಂತಿಕ ಸಂಘರ್ಷ ಬಂದದ ಈ ಸಂಘರ್ಷ ಬುದ್ಧ ಬಸವ ಅಂಬೇಡ್ಕರ್ ಅವರಿಂದ ಅದ ಬುದ್ಧ ಬಸವ ಅಂಬೇಡ್ಕರ್ ಎಲ್ಲರೂ ಇವತ್ತಿಂದ ಏನು ಆರ್ ಎಸ್ ಎಸ್ ಸಿದ್ಧಾಂತದ ಅದ್ರ ವಿರುದ್ಧ ಅದ ಇಸ್ಗೆ ಕೆಲಾಫೆ ಅವ್ರ ವಿರುದ್ಧ ಇವನ್ ಭಗತ್ ಸಿಂಗ್ ಫೋಟೋ ಅವ್ರು ಬಳಸ್ತಾ ಇದ್ದಾರ ಆರ್ ಎಸ್ ಎಸ್ನವ್ರ ಪಥಸಂಚಲನ ಟೈಮ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಬಳಸ್ತಾ ಇದ್ದಾರ ಅವರಿಗೆ ನಾಚಿಕೆ ಬರಬೇಕು ಸ್ವಲ್ಪ ಆದರೂ ಮಾನ ಮರ್ಯಾದೆ ಇದ್ರೆ ಅವರಿಗೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮನುಸ್ಮೃತಿ ದಾನ ಮಾಡುವುದರಲ್ಲಿ ಎಲ್ಲರೊಂದಿಗೆ ನೇತೃತ್ವ ವಹಿಸಿ ಅವರು ಮನುಸ್ಮೃತಿ ದಾನ ಮಾಡಿದವರು ಇದಾರೆ ಅವ್ರು ಹೇಳರ್ ಏನಂತ ನಾನು ಹಿಂದೂ ಆಗಿ ಹುಟ್ಟಿರ್ಬೋದು ಅದು ಹಿಂದೂ ಆಗಿ ಸಾಯೋದಿಲ್ಲ ಅದಕ್ಕೆ ಬಹುದನ್ನು ಸ್ವೀಕಾರ ಮಾಡಿದ್ರು ಹಾಗಿದ್ರೆ ಆರ್ ಎಸ್ ಎಸ್ನವ್ ಏನು ನೀವು ಪಥಸಂಚಲನ ಮಾಡ್ತಾ ಇದ್ದೀರಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋ ಪ್ರಕಾರ ಹೇಳ್ರಿ ಹೇಳ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಸಂವಿಧಾನವೇ ಈ ದೇಶದಲ್ಲಿ ನಡಿಬೇಕು ಮನುಸ್ಮೃತಿ ಇಲ್ಲ ಸೂಕ್ ಠಾಕ್ರಿ ಮನುಸ್ಮೃತಿ ಮಹಾತ್ಮ ಗಾಂಧೀಜಿಯವರಿಗೆ ಕೊಲೆ ಮಾಡಿದಂತ ನಾಥೂರಾಮ್ ಗೋಡ್ಸಿಗೆ ಧಿಕ್ಕಾರ ಹೇಳ್ರಿ ಹೇಳಲ್ಲ ಮತ್ತು ಇನ್ನೊಂದು ಸಮುದಾಯದ ಮೇಲೆ ಜನರಿಗೆ ಎತ್ತಿ ಕಟ್ಟುವಂಥದನ್ನು ಬಿಡ್ರಿ ದ್ವೇಷಮಾಷಣ ಮಾಡೋದನ್ನ ಬಿಡ್ರಿ ಪ್ರಭಾಕರ್ ಕಲ್ಲಡ್ಕ ನಮ್ಮ ಮುಸ್ಲಿಂ ಸಮುದಾಯದ ಮಹಿಳೆಯರನ್ನ ಎಷ್ಟು ಕೆಟ್ಟದಾಗಿ ಮಾತಾಡಿದ್ದಾನ ಆತ ನಾನು ಏಕೋಚನ ಬಳಸ್ತಾ ಇದ್ದೀನಿ ಮೊಟ್ಟ ಮೊದಲು ನನ್ನ ಲೈಫಲ್ಲಿ ಯಾಕೆ ಬಳಸ್ತಾ ಇದ್ದೀನಿ ನನ್ನ ಒಬ್ಬ ಮಹಿಳೆಯರನ್ನ ತಾಯಿಯಂದ್ರನ್ನ ಹೆಣ್ಮಕ್ಳನ್ನ ಆತ ಅಪಮಾನ ಮಾಡಿದಾನ ನಾವು ಜನವಾದಿ ಮಹಿಳಾ ಸಂಘಟನೆಯಿಂದ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಎಫ್ಐಆರ್ ಆಗ್ಯದ ಇವತ್ತು ದೇಶದಾದ್ಯಂತ ಇಲ್ಲಿವರೆಗೆ ಸಹಿಸಿಕೊಂಡಿದ್ದೀವಿ ತಾಳ್ಮೆ ವಹಿಸಿದೀವಿ ನೀವು ಇದನ್ನೇ ಮುಂದುವರಿಸಿದ್ರೆ ಆರ್ ಎಸ್ ಎಸ್ನವ್ರೆ ಬಜರಂಗ್ ದಳದವರೇ ವಿಶ್ವ ಪರಿಷತ್ನವರೇ ನಾವು ಇದನ್ನ ಸಹಿಸೋದಿಲ್ಲ ಯಾಕಂದ್ರೆ ಹನ್ನೆರಡನೇ ಶತಮಾನಕ್ಕೆ ಹಗಲಯ್ಯ ಮಧುವರ್ಸ ದಂಪತಿಗಳ ಕಣ್ಣು ಕಿತ್ತಿ ಆನೆ ಕಾಲಿ ಕಟ್ಟಿ ಎಳಿಸಿದ್ರು ಅವ್ರು ಯಾವತ್ತೂ ಪುರೋಹಿತ ಶಾಯಿಸಿದ್ದ ಅಂತ ಒಪ್ಪಲಿಲ್ಲ ಏನ್ ಮಾಡ್ಬೋದು ಇಷ್ಟೇ ಮಾಡ್ಬೋದಲ್ಲ ಗೌರಿಯನ್ನ ಕೊಂದಿದ್ದೀರಿ ಮಹಾತ್ಮ ಗಾಂಧೀಜಿಯನ್ನು ಕೊಂದಿದ್ದೀರಿ ಮತ್ತೆ ಧಾವಲ್ಕರ್ ಪಲ್ಸರ್ನ ಕೊಂದಿದ್ದೀರಿ ನೀವು ಕೊಲ್ಲೋದೇ ವಿಚಾರ ಅಲ್ಲ ಕೊಲ್ಲೋ ಸಂಸ್ಕೃತಿಯನ್ನು ಇಟ್ಕೊಂಡು ನೀವು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ಲಿಕ್ಕೆ ಹೊಂಟಿದ್ದೀರಿ ಅದಕ್ಕೆ ಚಿತಾಪುರದಲ್ಲಿ ಸರ್ಕಾರ ಹೇಳಿರೋದು ಏನಂದ್ರ ವಿಥೌಟ್ ಪರ್ಮಿಷನ್ ಸಾಧ್ಯ ಇಲ್ಲ ಹಿಂದೆ ಶೆಟ್ಟರ್ ಅವರು ತಂತಾರಲ್ಲ ಯಾಕೆ ಇಷ್ಟು ಹುಚ್ಚರಂಗ ಮಾತಾಡ್ತಾ ಇದಾರ ಯಾಕೆ ಇವರೆಷ್ಟು ಬಾಯಿ ಬಾಯಿ ಹೊಡ್ಕೊಂತಿದ್ದಾರೆ ನಿಮದೇ ಗೌರ್ಮೆಂಟ್ ತಂದಿರೋ ಸರ್ಕುಲರ್ ಪಾಲಿಸ್ರಿ ನೀವು ಅದನ್ನ ಪ್ರಿಯಾಂಕ್ ಖರ್ಗೆ ದಲಿತ ಸಮುದಾಯಕ್ಕೆ ಸೇರಿದ ವ್ಯಕ್ತಿ ಖರ್ಗೆ ಕುಟುಂಬ ದಲಿತ ಸಮುದಾಯಕ್ಕೆ ಸೇರಿದಾಗಿರೋದ್ರಿಂದ ದಾಳಿ ಮಾಡ್ತೀರಾ ನೀವು ಹಿಂದೆ ಜಗದೀಶ್ ಶೆಟ್ಟರ್ ತಂದಾಗ ಸರ್ಕುಲರ್ ಬಾಯಿ ಮುಚ್ಚಿಕೊಂಡಿದ್ರಲ್ಲ ನೀವು ಅದಕ್ಕೆ ದಲಿತ ವಿರೋಧಿ ಮಹಿಳಾ ವಿರೋಧಿ ಅಲ್ಪಸಂಖ್ಯಾತ ವಿರೋಧಿ ದೇಶದ ವಿರೋಧಿ ನಾಟ್ ಓನ್ಲಿ ಅಷ್ಟೇ ಅಲ್ಲ ದೇಶದ ವಿರೋಧಿಗಳು ಹಾಗಾಗಿ ನಾವಿವತ್ತು ಚಿತ್ತಾಪುರದಲ್ಲಿ ನಾವು ಇತ್ತೀಚೆಗೆ ಹೋಗಿ ಸಭೆ ಮಾಡಿದ್ದೀವಿ ಎಲ್ಲ ಸಮುದಾಯದ ಜನ ಬಂದಿದ್ರು ಅಲ್ಲಿ ವಾತಾವರಣ ಆಕ್ರೋಶಿತದ ಸಹಜ ಅಲ್ಲ ಹೆಚ್ಚಿನ ಓಟ್ ಬಂದ್ರೆ ಗೆದ್ದು ಮಿನಿಸ್ಟ್ರಿಗಳಾಗ್ತಾರಲ್ಲ ಹಾಗಿದ್ರೆ ಹೆಚ್ಚಿನ ಜನ ಓಟ್ ಹಾಕಿದ ಜನರಿಗೆ ಆಕ್ರೋಶ ಬರೋದು ಸಹಜ ಅಲ್ಲ ಆಕ್ರೋಶಿತರ ಆತಂಕಿತರ ಅಲ್ಲಿ ವಾತಾವರಣ ಸರಿ ಇಲ್ಲ ಇವತ್ತಿನ ಸಂದರ್ಭದಲ್ಲಿ ಅಲ್ಲಿ ಯಾರಿಗೂ ಸಹ ಪರ್ಮಿಷನ್ ಕೊಡಬಾರ್ದು ಪಥಸಂಚಲನ ನೀವು ಆರ್ ಎಸ್ ಎಸ್ ಗಂತೂ ಯಾಕಂದ್ರೆ ಅವರು ಅವರು ಆಕ್ರಮಣಕಾರಿ ವರ್ತನೆ ಅದ ಅವರದು ಡ್ರಮ್ ಬಡೀತಾರ ಲಾಠಿ ಹಿಡಿತಾರ ಹಾಗಾಗಿ ನಾವು ಹೇಳ್ತೀವಿ ಇವಾಗ ಪರ್ಮಿಷನ್ ಕೊಡ್ಬಾರ್ದು ಹೌದಾ ಮುಂದ್ಗಡೆ ಇನ್ನು ಮುಂದೆ ಫ್ಯೂಚರಲ್ಲಿ ಅಪ್ಲಿಕೇಶನ್ ಹಾಕಿ ಪರ್ಮಿಷನ್ ತಗೊಂಡು ಪಥಸಂಚಲನ ಮಾಡುವಾಗ ಅವರು ಲಾಠಿ ಇಲ್ಲದೆ ಕೊಡ್ಬೇಕು ಅವ್ರಿಗೆ ಪರ್ಮಿಷನ್ ಲಾಠಿ ಕಿತ್ಕೊಳ್ಳ್ರಿ ಲಾಠಿ ಯಾಕೆ ಕೊಡ್ತೀರಿ ಭಯ ಪಡಿಸ್ಲಿಕ್ಕ ಅರಸಿ ಸಿದ್ಧಾಂತ ಭಯೋತ್ಪಾದನೆ ಸಿದ್ಧಾಂತ ಭಯ ಪಡಿಸುವ ಸಿದ್ಧಾಂತ ಯಾರ್ಯಾರಿಗೆ ಪಡಿಸ್ತದ ನಿಮಗೆ ಗೊತ್ತದ ಏ ಮಕ್ಕಳಿಗೆಲ್ಲ ಊಟ ಮಾಡಿ ಎಲ್ಲ ಹಠ ಮಾಡಿದ್ರು ಅಂದ್ರೆ ಪೊಲೀಸ್ ಕರೀತೀನಿ ನೋಡು ಊಟ ಮಾಡು ಅಂತಾರೆ ಪೊಲೀಸ್ಗೆ ಯಾಕೆ ಕರೀತಾರೆ ಪೊಲೀಸ್ ಲಾಠಿ ಬಿಟ್ಟು ಹೋದ್ರೆ ಪೊಲೀಸಿಗೆ ಅನ್ಸ್ತಾರೆ ಮಕ್ಕಳ ಹೆಸಂಜಲ್ಲ ಲಾಠಿ ಬಿಟ್ಟು ಹೋದ್ರ ಲಾಠಿಯಿಂದ ಭಯ ಅದ ಎಲ್ಲರಿಗೂ ಸಹಿತ ಪೊಲೀಸ್ ಅಂದ್ರೆ ಯಾಕೆ ಭಯ ಲಾಠಿಯೊಂದಿಗೆ ಭಯ ಬಂದೂಕಿನೊಂದಿಗೆ ಭಯ ಆಯುಧದೊಂದಿಗೆ ಇರೋದ್ರಿಂದ ಭಯ ಹಂಗಾಗಿ ನಾವು ಹೇಳೋದು ಲಾಠಿ ಸಹ ಭಯ ಹುಟ್ಟಿಸುವಂತ ಅಪಾಯಕಾರಿ ಆಯುಧ ನೀವು ಲಾಠಿ ತಗೊಂಡು ಯಾಕೆ ಹೋಗ್ತೀರಿ ಇದಕ್ಕೆ ಸರ್ಕಾರ ಪರ್ಮಿಷನ್ ಕೊಡಬಾರದು ಸಂವಿಧಾನದ ಪ್ರಕಾರ ಶಾಂತಿಯುತವಾಗಿ ಒಳ್ಳೆ ಘೋಷಣೆ ಹಾಕ್ರಿ ಭಾರತ ಮಾತಾಕಿ ಜೈ ಅನ್ರಿ ಜ ಭಾರತ್ ಜನತಾ ಕಿ ಜೈ ಅನ್ರಿ ನಾವಿದೆಲ್ಲ ಅನ್ರಿ ನಾವು ಡೆಮಾಕ್ರೆಸಿ ಇದೆ ಎಲ್ಲರೂ ತಮ್ಮ ಭಿನ್ನಾಭಿಪ್ರಾಯ ವ್ಯಕ್ತ ಮಾಡ್ಬೇಕು ನಾವೇನು ಬೇಡ ಅನ್ನಲ್ಲ ನಾವು ಸಪೋರ್ಟ್ ಮಾಡ್ತೀವಿ ಆದ್ರೆ ಯಾವಾಗ ಮಾಡ್ತೀವಿ ಯಾವಾಗ ಮಾಡ್ತೀವಿ ಸರ್ಕಾರಕ್ಕೆ ಹೇಳ್ತೀವಿ ನಾವು ಅವ್ರಿಗೆ ಹೇಳ್ರಿ ಲಾಠಿ ಬಿಡ್ರಿ ಭಾರತ ಜೆಂಡಾ ಹಿಡೀರಿ ಅವ್ರಿಗೆ ಹೇಳ್ರಿ ಹಿಂದೂ ಮುಸ್ಲಿಂ ಸಿಕ್ಕಿ ಸಾಯಿ ಒಂದು ಬಾಯಿ ಬಾಯಿ ಹಂಸ ಬಾಯಿ ಬೇನ ಅನ್ಲಿ ಸಪೋರ್ಟ್ ಮಾಡ್ರಿ ಕೊಡ್ರಿ ಪರ್ಮಿಷನ್ ಅವರು ದಸರಾ ಬಂದಾಗ ಮಹಿಳೆಯರ ಕೈಯಲ್ಲಿ ತಳವಾರ್ ಕೊಟ್ಟು ದುರ್ಗಾ ವಾಹಿನಿಗಳ ಮೂಲಕ ಈ ಉದ್ರೇಕಿತ್ ಮಾಡಿಸೋದದಲ್ಲ ಶತ್ರು ನಿರ್ಮಾಣ ಮಾಡೋದಲ್ಲ ಈ ಕಲ್ಪಿತ್ ಶತ್ರು ನಮ್ಮಲ್ಲಿ ಯಾರು ಶತ್ರು ಇಲ್ಲ ಬುದ್ಧ ಬಸವ ಅಂಬೇಡ್ಕರ್ ಎಲ್ಲರೂ ನಾವೆಲ್ಲ ಒಂದೇ ಇದ್ದೀವಿ ಹಿಂದೂ ಮುಸ್ಲಿಂ ಸಿಖ್ ಸಹ ಒಂದೇ ಇದ್ದೀವಿ ಈ ಆರ್ ಎಸ್ ಎಸ್ ಹಿಟ್ಲರ್ ಸಿದ್ಧಾಂತ ತಂದು ಒಂದು ಕಾಲ್ಪನಿಕ್ ಶತ್ರು ಮಾಡ್ಯಾರ ಕಾಲ್ಪನಿಕ್ ಶತ್ರು ಆದ್ರೆ ಆಕೆ ಯಾರಿಗೆ ಕಾಲ್ಪನಿಕ್ ಶತ್ರು ಮಾಡ್ಯಾರಲ್ಲ ಮುಸ್ಲಿಂ ಸಮುದಾಯ ಅನ್ಕೊಳ್ರಿ ಅವ್ರ ಜೊತೆ ಅವ್ರ ದೋಸ್ತಿ ಕೆಳಗ್ ಜನರ ಮಧ್ಯದಲ್ಲಿ ಕಾಲ್ಪನಿಕ್ ಶತ್ರು ಮಾಡ್ಯಾರ ಲೋಕ ಸಮಾಜನ ನಾ ಈ ಮಾತು ತಿಳ್ಕೊಬೇಕು ಜನ ಎಂದು ಹಿಂದೂ ಮುಸ್ಲಿಂ ಶತ್ರು ಇಲ್ಲ ಇಲ್ಲಿ ನಮಗ್ ಶತ್ರು ಮಾಡಿ ಅಲ್ಲಿ ಅವ್ರು ಬೆಣ್ಣಿ ಹೊಡಿತಾರ ಹಾಗಾಗಿ ನಾವು ಅನ್ನೋದು ಇಂಥದ್ ಬಿಡ್ರಿ ಅವಾಗ ನೀವು ಈ ದೇಶದಲ್ಲಿ ಸಂವಿಧಾನ ದೊಡ್ಡದು ಮನುಸ್ಮೃತಿಗೆ ಬೆಂಕಿ ಹಚ್ಚಲತ್ತೀವಿ ನೋಡ್ರಿ ಆರ್ ಎಸ್ ಎಸ್ ನೋರು ಈ ಮನುಸ್ಮೃತಿ ತಪ್ಪದ ಇದಕ್ಕೆ ಬೆಂಕಿ ಹಚ್ಚಲತ್ತೀವಿ ನೋಡ್ರಿ ಈಕ ನೋಡ್ರಿ ಸಂವಿಧಾನ ನಮ್ಮದು ಭದ್ರೆ ಅಣ್ಣ ಭಾಳ ಕರೆಕ್ಟ್ ಹೇಳಿದ್ರು ಸಂವಿಧಾನವನ್ನ ನಾವು ಒಪ್ತೀವಿ ಹೌದಾ ಭಾರತದ ಬಾವುಟ ನಾವು ಒಪ್ತೀವಿ ಐವತ್ತೆರಡು ವರ್ಷ ಭಾರತ ಜಂಡ ಹಚ್ಚಿಲ್ಲ ನಾಚಿಕೆ ಬರಬೇಕು ಆರ್ ಎಸ್ ಎಸ್ನವರಿಗೆ ಮಾನ ಮರ್ಯಾದೆ ಅಲ್ಲ ದೇಶ ಅಲ್ಲ ನೀವು ದೇಶ ದ್ರೋಹಿಗಳು ರಾಷ್ಟ್ರ ಅಂತ ರಾಷ್ಟ್ರವನ್ನ ನೀವು ನಾಶ ಮಾಡಲಿಕ್ಕೆ ಹುಟ್ಟುಕೊಂಡಿದ್ದೀರಿ ನಾಶ ಮಾಡ್ಲಿಕ್ಕೆ ನೀವು ಹಾಗಾಗಿ ನಾವು ಹೇಳ್ತಿದ್ದೀವಿ ಇಲ್ಲೇ ಬೈಠಕ್ ಮಾಡಿದ್ದೀವಿ ಕಲಬುರಗಿಯಲ್ಲಿ ನಾವು ವಿರೋಧ ಮಾಡಿದ್ದೀವಿ ಅವರಿಗೆ ಪಥ ಸಂಚಲನಕ್ಕೆ ಫಸ್ಟ್ ಪರ್ಮಿಷನ್ ಕೊಡಬಾರ್ದು ನೆಕ್ಸ್ಟ್ ಅವರಿಗೆ ಲಾಠಿಯೊಂದಿಗೆ ಪರ್ಮಿಷನ್ ಕೊಡಬಾರ್ದು ದೇಶದಾದ್ಯಂತ ಎಲ್ಲಿಯೂ ಸಹ ಲಾಠಿಯೊಂದಿಗೆ ಕೊಡಬಾರ್ದು ಇಷ್ಟು ನಮ್ಮದು ಆಕ್ರಮ